ಜ್ಞಾನಿಗಳು ಒಬ್ಬನಿಗೆ ಇನ್ನೊಬ್ಬರು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಯಾಕೆ ಮಾಡ್ತಾರೆ ಅಂತಂದರೆ ಅವರ ಅಂತರ್ಯಾಮಿಯಾದ ಪರಮಾತ್ಮನಿಗೆ ಪ್ರಧಾನವಾಗಿ ನಮಸ್ಕಾರ ಮಾಡೋದು. ಸ್ವಲ್ಪ ಸರಿಯಾಗಿ ತಿಳಿರಿ ಇದನ್ನು, ತತ್ವವನ್ನು. ಬಹಳ ಮಹತ್ವದ ತತ್ವ ಇದು. ಯಾರೇ ಯಾರಿಗೆ ನಮಸ್ಕಾರ ಮಾಡಿದರೂ ಕೂಡ ಮೊಟ್ಟ ಮೊದಲು ಮೊಟ್ಟ ಮೊದಲು ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಆಗಿ ಅವರ ಅಂತರ್ಯಾಮಿಯಾದ ಪರಮಾತ್ಮನಿಗೆ ನಮಸ್ಕಾರ. ಆಮೇಲೆ ಆ ದೇವರಿಗೆ ನಮಸ್ಕಾರ ಮಾಡಿದ ತರುವಾಯ ಆ ಜೀವನೂ ಉತ್ತಮನಾಗಿದ್ದರೆ ಆ ಜೀವನಿಗೂ ನಮಸ್ಕಾರ. ಉದಾಹರಣೆಗೆ ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರ ಮಾಡುವಾಗ ಅವರ ಅಂತರ್ಯಾಮಿಯಾದ ಭಗವಂತನಿಗೆ ಮೊದಲು ನಮಸ್ಕಾರ, ಆಮೇಲೆ ರಾಘವೇಂದ್ರ ಸ್ವಾಮಿಗಳಿಗೆ, ರಘುತ್ತಮರಿಗೆ, ಟೀಕಾಕೃತ್ಪಾದರಿಗೆ, ಸತ್ಯಾತ್ಮತೀರ್ಥರಿಗೆ, ಭೀಮಸೇನ ದೇವರಿಗೆ, ವಾಯುದೇವರಿಗೆ, ಹನುಮಂತನಿಗೆ, ಬ್ರಹ್ಮದೇವರಿಗೆ, ಲಕ್ಷ್ಮೀದೇವಿಗೆ. ಲಕ್ಷ್ಮೀದೇವಿಯನ್ನು ಆರಂಭ ಮಾಡಿಕೊಂಡು ಯಾರಿಗೆ ನಮಸ್ಕಾರ ಮಾಡಿದರೂ ಕೂಡ ಮೊದಲು ಅಂತರ್ಯಾಮಿಗೆ, ಆಮೇಲೆ ಲಕ್ಷ್ಮೀ ಬ್ರಹ್ಮವಾಯು ಸರಸ್ವತಿ ದೇವತೆಗಳು, ಗುರುಗಳು, ಋಷಿಗಳು, ಮುನಿಗಳು ಇತ್ಯಾದಿಗಳು. ಯಾವಾಗ ಭೀಮಸೇನ ದೇವರು ಕುಂತಿಗೆ ನಮಸ್ಕಾರ ಮಾಡ್ತಾರೆ, ಶ್ರೀಮದಾಚಾರ್ಯರು ತಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತಾರೆ, ಆ ಸಂದರ್ಭದಲ್ಲಿ ಆ ಜೀವರು ಮಧ್ಯಕ್ಕೆ ಭಟ್ಟರಾಗಲಿ ತಾಯಿಯಾಗಲಿ ಆ ಜೀವನ ಯೋಗ್ಯತೆ ಆಚಾರ್ಯರಿಗಿಂತಲೂ ಉತ್ತಮವಾದದ್ದಲ್ಲ. ಆಗ ಕೇವಲ ಅಂತರ್ಯಾಮಿಗೆ ನಮಸ್ಕಾರ, ಆ ಜೀವನಿಗೆ ನಮಸ್ಕಾರವಲ್ಲ.